ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ ಬನ್ನಿ ತೋರಿಸ್ಕೊಡ್ತೀನಿ. ನಾನು ಅವರೆಕಾಳು ಮಸಾಲೆ ರೊಟ್ಟಿ ಜೊತೆಗೆ ಬಂದಿದ್ದೀನಿ. ಮಾಡೋಕ್ಕೆ ಅವರೆಕಾಳು ಮಸಾಲೆ ರೊಟ್ಟಿ ಮಾಡೋದು ಹೆಂಗೆ, ಮಾಡೋ ವಿಧಾನ ಹೆಂಗೆ, ಏನೇನು ಸಾಮಾನು ತೊಗೋಬೇಕು ಬನ್ನಿ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ. ಈಗೆಲ್ಲ ಸಾಮಾನು ಹಾಕ್ಕೊಂಡು ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಕಾಯಿ ತುರಿದು ಇಟ್ಕೊಂಡಿದ್ದೀನಿ, ಕ್ಯಾರೆಟು ಈರುಳ್ಳಿ ಎಲ್ಲನೂ ರೆಡಿ ಮಾಡಿಟ್ಟು, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಕ್ಯಾರೆಟು, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಪೇಸ್ಟು, ಅದು ಈರುಳ್ಳಿ, ಬಿಳಿ ಎಳ್ಳು, ಜೀರಿಗೆ, ಉಪ್ಪು, ಅಕ್ಕಿ ಹಿಟ್ಟು ರೊಟ್ಟಿ ಮಾಡೋಕ್ಕೆ ಇಷ್ಟು ಎಲ್ಲ ತೊಗೊಂಡಿದ್ದೀನಿ. ಅವರೆಕಾಳನ್ನ, ಹಿಟ್ಕ ಅವರೆಕಾಳನ್ನ ಬೇಯಿಸಿ ಬಸ್ತು ನೀರು ತೊಗೊಂಡಿದ್ದೀನಿ. ಅದೇ ನೀರಿಗೆ ಅಕ್ಕಿ ಹಿಟ್ಟು ಹಾಕ್ಕೋತೀನಿ. ಈಗ ಸ್ಟವ್ ಮೇಲೆ ಅದನ್ನೇ ನೀರು ಇಟ್ಕೊಂಡಿದ್ದೀನಿ, ಬಿಸಿ ನೀರು. ಆ ಬಿಸಿ ನೀರಿಗೆ ಎಷ್ಟು ತಡೆಯುತ್ತೆ ಆ ನೀರು ಅಷ್ಟು ಹಸಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ತಕ್ಷಣ ತಿರುತ್ತೀನಿ. ಅದನ್ನೇನು ಕುದ್ಸೋಕೆ ಬಿಡಲ್ಲ, ಅದೇ ನೀರು ಬಿಸಿ ಇರ್ತದೆ ಸಾಕು ಅದೇನೆ. ಅದಕ್ಕೆ ಬಿಸಿನೀರಿಗೆ ಹಿಟ್ಟು ಹಾಕ್ಕೊಂಡು ಅವರೆಕಾಳು ಬೇಯಿಸಿದ ನೀರಿಗೇ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಅದು ಬಿಸಿ ಸ್ಟವ್ ಏನು ಉರಿತಾ ಇಲ್ಲ, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೇ ಆ ಕುದಿಯೋ ನೀರಿಗೇ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಅದ್ರ ಜೊತೆಗೇ ಈರುಳ್ಳಿ ಮತ್ತು ಕ್ಯಾರೆಟು ಎಲ್ಲ ಸಾಮಾನುಗಳ್ನು ಅದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ನೋಡಿ, ಈರುಳ್ಳಿ ಹಾಕಾಯಿತು, ಕ್ಯಾರೆಟ್ ಹಾಕಾಯಿತು, ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ, ನೋಡಿ ಅದು ಶುಂಠಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಎಳ್ಳು ಎಲ್ಲನ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಹಾಕ್ಕೊಂಡು ಈಗ ಅವರೆಕಾಳನ್ನು ಹಾಕೊಳ್ಳೋಣ, ಬೇಯಿಸ್ಕೊಂಡಿರೋದನ್ನ. ಈಗ ನೋಡಿ, ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಬೌಲ್ ಬೇಯಿಸಿಟ್ಕೊಂಡಿದ್ದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಅವರೆಕಾಳ್ಗೂ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಅದು ರೊಟ್ಟಿ ಒಳಗೆ ಅದು ಉಪ್ಪು ಹಿಡಿಯಲ್ಲ, ಅದನ್ನು ನೀರು ಬೇಯಿಸ್ಕೊಳ್ಳುವಾಗಲೇ ಉಪ್ಪು ಹಾಕೋಬೇಕು. ಹಾಕ್ಕೊಂಡು ಬೇಯಿಸ್ಕೊಂಡು ನಾವು ರೊಟ್ಟಿ ಹಿಟ್ಟಿಗೆ ನಮ್ಗೆ ಎಷ್ಟು ಬೇಕು ನೋಡಿ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಜಾಸ್ತಿ ಹಾಕ್ಬಿಟ್ರೆ ಉಪ್ಪಾಗುತ್ತೆ, ನೋಡಿ ಹಾಕೋಬೇಕು. ಈಗೆಲ್ಲ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಇದೆ, ಅದು ಸ್ವಲ್ಪ ತಣ್ಣಗಾಗೋವರೆಗೂ ಹಾಗೇ ಮಿಕ್ಸ್ ಮಾಡಿ ಎಲ್ಲನೂ ಸ್ವಲ್ಪ ನಮ್ಮ ಕೈಗೆ ಬಿಸಿ ತಡೆಯೋಷ್ಟು ಆದಮೇಲೆ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಂಡು ಉಂಡೆ ಕಟ್ಟಿ ಇಟ್ಕೊಂಬಿಡೋಣ. ನೋಡಿ, ಉಂಡೆ ಕಟ್ಟಿ ಇಟ್ಕೊಂಡು ಆಗಿದೆ. ಈಗ ಸ್ಟವ್ ಮೇಲೆ ಹಂಚಿಟ್ಟಿದ್ದೀನಿ. ಈಗ ಪೇಪರ್ ಇಟ್ಕೊಂಡಿದ್ದೀನಿ. ಪೇಪರ್ಗೆ ಎಣ್ಣೆ ಸವರ್ಕೊಂಡು ರೊಟ್ಟಿ ತಟ್ಕೊಳ್ಳೋಣ. ಈಗ ಪೇಪರ್ ಥರ ಬರುತ್ತೆ, ಎಷ್ಟು ತೆಳ್ಳಗೆ ಬರುತ್ತೆ ರೊಟ್ಟಿ ಅಂದರೆ ಅಷ್ಟು ಸುಲಭವಾಗಿ ಅಷ್ಟು ಚೆನ್ನಾಗಿ ತಟ್ಬೋದು. ಅಷ್ಟು ಚೆನ್ನಾಗಿ ಬರ್ತಾಯಿದೆ ರೊಟ್ಟಿ ಅಂತುವೆ. ನೋಡಿ, ಎಷ್ಟು ಅಗಲ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂತು ರೊಟ್ಟಿ.
ತಟ್ಟಿ ಹಂಚು ಕಾದಿದೆ, ಹಂಚ ಮೇಲೆ ಹಾಕೋಣ. ಈಗ ನೋಡಿ, ಈಗ ಹಾಗೇ ಪೇಪರ್ ಎತ್ಕೊಂಬಿಡೋಣ. ಎಣ್ಣೆ ಹಾಕಿರೋದ್ರಿಂದ ಕಚ್ಕೊಳ್ಳಲ್ಲ ಅದು ಪೇಪರ್ಗೆ, ಹಾಗೆ ಬಂದ್ಬಿಡುತ್ತೆ ಎತ್ಕೊಂಡ್ರೆ ಪೇಪರು. ರೊಟ್ಟಿ ಅಷ್ಟೇ ಚೆನ್ನಾಗಿ ಬೆಂದಿಲ್ಲ ಅಂದರೆ ಎಲ್ಲ ಮುರ್ಕೊಳ್ಳುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು, ಹಂಚು ಚೆನ್ನಾಗಿ ಕಾದಿರಬೇಕು. ಆಮೇಲೆ ಸ್ಟವ್ ಮೇಲೂ ಚೆನ್ನಾಗಿ ಬೇಯಬೇಕು. ಯಾಕೆ ಅಂತಂದರೆ ಎಲ್ಲ ನೀರಿನಂಶ ಇರೋಂಥವು, ಯಾವ ಡ್ರೈ ಇರೋವಲ್ಲ. ಹಾಗಾಗಿ ಏನು ಮಾಡಬೇಕು, ಚೆನ್ನಾಗಿ ಬೇಯಿಸ್ಬೇಕು. ನೋಡಿ ಎಲ್ಲ ಹೆಂಗೆ ಮುರಿದೋಯ್ತು, ಅದು ಇನ್ನೂ ಚೆನ್ನಾಗಿ ಬೆಂದಿರಲಿಲ್ಲ, ಮುರಿದೋಯ್ತು ನೋಡಿ. ಮತ್ತೆ ಇನ್ನೊಂದು ರೊಟ್ಟಿ ಹಾಕಿ ತಿರುವು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ತುಂಬ ಚೆನ್ನಾಗಿ ಬೇಯ್ಕೊಂಡಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ರೊಟ್ಟಿ ಹೆಂಗೆ ತಿರುಗಿಸಿದ್ರೆ ಹೆಂಗೆ ತಿರುಗ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಇದು. ಈಗ ರೊಟ್ಟಿ ಬೇಯಿಸಾಗಿದೆ, ಸರ್ವ್ ಮಾಡೋಣ. ಸರ್ವ್ ಮಾಡ್ತಾಯಿದ್ದೀನಿ ಈಗ. ಬಿಸಿ ಬಿಸಿ ರೊಟ್ಟಿ, ಹೊಟ್ಟೆ ಹಸಿತಾ ಇದೆ, ಬಾಯಲ್ಲಿ ನೀರು ಬರ್ತಾಯಿದೆ. ನಿಮಗೂ ನೋಡ್ತಾಯಿದ್ರೆ ನಿಮಗೂ ಬಾಯಲ್ಲಿ ನೀರು ಬರುತ್ತಲ್ವ? ನಿಮ್ಮನೇಲೂ ಮಾಡಿ ಹೆಂಗೆ ಬಂತು ಅಂತ ಹೇಳಿ ಕಮೆಂಟ್ ಹಾಕಿ ನೋಡಿ. ಈಗ ಆಗಿದೆ, ಸರ್ವ್ ಮಾಡ್ತಾಯಿದ್ದೀನಿ ರೊಟ್ಟಿನ. ಎಷ್ಟು ಚೆನ್ನಾಗಿ ಎಷ್ಟು ತೆಳ್ಳಗೆ ಬಳಗ್ತಾ ಇದ್ದಾವೆ ನೋಡಿ. ಅವರೆಕಾಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ ಅಂತ, ತಿಂತಾಯಿದ್ರೆ ಅದ್ಭುತವಾಗವೆ ನೋಡಿ. ಅವರೆಕಾಳು ರೊಟ್ಟಿ, ಮಸಾಲೆ ರೊಟ್ಟಿ, ಅದಕ್ಕೆ ಕಾಂಬಿನೇಷನ್ನು ನಂಚ್ಕೊಳ್ಳೋಕ್ಕೆ ತೆಂಗಿನಕಾಯಿ ಚಟ್ನಿ. ರೊಟ್ಟಿ ಸರ್ವ್ ಮಾಡಾಯಿತು, ಈಗ ಚಟ್ನಿ ಸರ್ವ್ ಮಾಡ್ತೀನಿ. ಅದಕ್ಕೆ ಹಸಿ ಬೆಣ್ಣೆ ತೆಂಗಿನಕಾಯಿ ಚಟ್ನಿ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಹಸಿ ಬೆಣ್ಣೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಅದು. ನೋಡಿ ತೆಂಗಿನಕಾಯಿ ಚಟ್ನಿ ಸರ್ವ್ ಮಾಡಾಗಿದೆ. ಈಗ ಬೆಣ್ಣೆ ಹಾಕ್ತೀನಿ. ಬಿಸಿ ಬಿಸಿ ರೊಟ್ಟಿ ಮೇಲೆ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ನನಗಂತೂ, ಹೊಟ್ಟೆ ಹಸಿತಾ ಇದೆ, ತಿನ್ನಬೇಕು. ನಿಮಗೂ ಹಂಗೆ ಅನ್ನಿಸ್ತದಲ್ವ? ನಿಮ್ಮನೇಲೂ ಮಾಡಿಕೊಂಡು ತಿಂದು ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ ನನಗೆ ದಯವಿಟ್ಟು. ಎಲ್ಲರೂ ತುಂಬ ಜನ ನೋಡ್ತೀರಾ, ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you. Next ಇನ್ನೊಂದು ಸೂಪರ್ ವಿಡಿಯೋ.